ಕುಮಾರಸ್ವಾಮಿ ಜನತಾ ದರ್ಶನಕ್ಕೆ ಅಧಿಕಾರಿಗಳು ಗೈರಾಗಿದ್ದಾರೆ.
ನೋಡ್ರಿ, ನೀವು ಅಧಿಕಾರಿಗಳನ್ನ ಯಾವುದೇ ಜನತಾ ದರ್ಶನ, ಇವತ್ತು ನಾನು ಜನತಾ ದರ್ಶನನೋ ಏನೋ ಒಂದು ಮಾಡ್ತೀನಿ ಅಂತ ಇಟ್ಕೊಳ್ಳೋಣ, ನೀವು ಅಧಿಕಾರಿಗಳನ್ನ ಕಳಿಸದೆ ಹೋಗ್ಬೋದು. ನಮ್ಮನ್ನ ಜನರಿಂದ ನೀವು ದೂರ ಮಾಡ್ಲಿಕ್ಕೆ ಆಗಲ್ಲ ಅಂತ ಚುನಾವಣೆ ಫಲಿತಾಂಶ ನೋಡಿ ಆದ್ರೂ ನಿಮ್ಗೆ ಬುದ್ಧಿ ಬರಲಿಲ್ಲ ಅಂದ್ರೆ, ಮಂಡ್ಯದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಲ್ಲಿ ಗೆದ್ದಿದ್ದಾರೆ ಕುಮಾರಣ್ಣನ. ಒಬ್ಬ ಕೇಂದ್ರ ಸಚಿವರು ಹೋಗಿ ಜನತಾ ದರ್ಶನ ಮಾಡಿದ್ದಾರೆ, ಅದಕ್ಕೆ ನೀವು ಅಧಿಕಾರಿಗಳು ಕಳಿಸಲ್ಲ. ಯಾರಿಗೆ ಲಾಸ್? ಯಾರಿಗೆ? ಕುಮಾರಣ್ಣ ಗ್ಲಾಸಾ? ಯಾರಿಗೆ ಲಾಸು? ಮಂಡ್ಯ ಜನತೆಗೆ.
ಜನತೆಗೆ.
ಅಷ್ಟು ಸಾವಿರಾರು ಜನ ಅಲ್ಲಿ ಹೋಗಿದ್ದಾರೆ ಅಂದ್ರೆ ಏನರ್ಥ? ನಿಮ್ಮ ಜಿಲ್ಲಾಡಳಿತ, ನಿಮ್ಮ ರಾಜ್ಯ ಸರ್ಕಾರದ ಆಡಳಿತ ಸರಿ ಇಲ್ಲ, ಅವ್ರಿಗೆ ಬೇಕಾದಂಥ ಕೆಲಸ ಅಲ್ಲಿ ಸರಿಯಾದ ಸಮಯಕ್ಕಾಗಿಲ್ಲ. ಅದಕ್ಕೆ ಒಬ್ಬ ಕೇಂದ್ರ ಸಚಿವರ ಹತ್ರ ಹತ್ರ ಹೋಗಿ ನಮಗೆ ನ್ಯಾಯ ಕೊಡಿಸ್ಲಿ, ಸಮಯಕ್ಕೆ ನಮಗೆ ಸರಿಯಾದಂಥ ಒಂದು ನ್ಯಾಯ ಆಗಲಿ ಅಂತ ಹೋಗಿದಾರಪ್ಪ. ನಿಮ್ಗೆ ತಲೆಯಲ್ಲಿ ಬುದ್ಧಿ ಇದ್ದಿದ್ರೆ ನೀವೇ ಹೇಳ್ಬೇಕಾಯ್ತು, ಫಾರ್ಮಾ ನೋಡಿಸ್ಬೇಕಾಗಿತ್ತು ಜಿಲ್ಲಾಧಿಕಾರಿಗೆ. ಏನು ಕೆಲಸ ಇದ್ರೂ ಕೂಡ ಬಿಟ್ಟು ನೀವು ಹೋಗಿ ಅಲ್ಲಿ ನಿಂತ್ಕೊಳ್ರಪ್ಪ ಜೊತೆಯಲ್ಲಿ ಅಂತ. ನಿಮಗೆ ಒಂದು ಕವಡೆ ಕಾಸಾದರೂ ಸ್ವಲ್ಪ ಗೌರವ ಉಳಿಯೋದು. ಈಗ ಜನರ ಹತ್ರನೂ ಗೌರವ ಹೋಯ್ತು. ಈಗ ಎರಡು ಲಕ್ಷ ಅಲ್ಲ, ಮುಂದಕ್ಕೆ ಎಷ್ಟು ಲಕ್ಷ ಆಗ್ತದೋ ಗೊತ್ತಿಲ್ಲ ಲೀಡ್. ಇಂಥ ಕೆಲಸ ಮಾಡಕ್ ಹೋಯ್ತೀರಿ. ಯಾರು ನಿಮಗೆ ಸಲಹೆ ಕೊಡ್ತಾರೋ ಇಂಥವೆಲ್ಲ ನನಗಂತೂ ಗೊತ್ತಿಲ್ಲ.
ಸರ್, ಈಗ
ಮಂಚೇನಹಳ್ಳಿ ಭಾಗದಲ್ಲಿ ಮಂಚೇನಹಳ್ಳಿ ಭಾಗದಲ್ಲಿ ಎರಡ್ ಸಾವಿರ ಎಕರೆ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನು ಗುರುತಿಸಿದ್ರಿ.
ಹಾ, ಹೌದು ಸರ್, ಹೌದು ಸರ್,
ಈಗ ಏನಾದ್ರು ಅದು ಮತ್ತೆ ನಂತರದ ದಿನಗಳಲ್ಲಿ ನೆನೆಗುದಿಗೆ ಬಿತ್ತು. ಈಗ ಏನಾದ್ರು ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಡಿ ಏನಾದ್ರು
ಖಂಡಿತವಾಗಿಯೂ ಪ್ರಶಾಂತ್ ಅವರೇ, ಈಗ ನಾನು ನನ್ನ ಪ್ರಣಾಳಿಕೆಯ ಭಾಗವಾಗಿ ಕೈಗಾರಿಕೆಗಳನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡೋದು ನನ್ನ ಕೆಲವು ಒತ್ತಾಸೆಗಳಲ್ಲಿ ಅದು ಕೂಡ ಬಹಳ ಪ್ರಮುಖವಾಗಿರುವಂಥದ್ದು. ನಾನು ಮಾನ್ಯ ಕುಮಾರಣ್ಣವ್ರ ಜೊತೆನೂ ಮಾತನಾಡ್ತೇನೆ. ನನಗೆ ಆದಂಥ ಕೆಲವು ವೈಯಕ್ತಿಕ ಸಂಪರ್ಕಗಳಿರೋದ್ರಿಂದ ಕೆಲವು ದೊಡ್ಡ ಕೈಗಾರಿಕೆಗಳನ್ನು ಇಲ್ಲಿ ತರಬೇಕು ಅಂತೇಳಿ ನಾನು ಈಗಾಗಲೇ ಆ ಒಂದು ಲೈನಲ್ಲಿ ಥಿಂಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಜಮೀನುಗಳನ್ನೆಲ್ಲ ಕೂಡ ಗುರುತಿಸಿರುವಂಥದ್ದಾಗಿದೆ. ಮೊನ್ನೆ ಅದನ್ನು ನೋಡಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಕೈಗಾರಿಕೆಗಳನ್ನು ಏನು ಸ್ಥಾಪನೆ ಮಾಡಿದರು. ನಮಗಿದ್ದಿದ್ದು ಮೂರು ವರ್ಷ, ಎರಡೂವರೆ ವರ್ಷ ಕೋವಿಡ್ ಕಾಲ, ಅದರಲ್ಲಿ ಕೂಡ ಎರಡೂವರೆ ಸಾವಿರ ಎಕರೆಗಳನ್ನು ಈ ಕ್ಷೇತ್ರದಲ್ಲಿ ಗುರುತಿಸುವಂಥದ್ದಾಗಿದೆ. ಇನ್ನು ಅರಣ್ಯದ್ದೇನೋ ಹೇಳಿದ್ದಾರೆ, ಡೀಮ್ಡ್ ಅರಣ್ಯ ಮಾಡಿದ್ದು ನಮ್ಮ ಡಿಸ್ಟ್ರಿಕ್ಟ್ ಕಮಿಟಿ ಅಲ್ಲ, ಡಿಸ್ಟ್ರಿಕ್ಟ್ ಕಮಿಟಿಗೆ ಮಾಹಿತಿನೇ ಇಲ್ದಿರ ರಾಜ್ಯ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಅದೇನು ಮಾಡ್ತಾರೆ ಅವರು, ಇಡೀ ರಾಜ್ಯದ ಒಟ್ಟಾರೆಯಾಗಿ ನಾ ನಾವು ಇಷ್ಟು ಜಮೀನನ್ನು ಹೆಚ್ಚಿಗೆ ಮಾಡಿದ್ದೀವಿ ಅಂತೇಳಿ ಒನ್ ಲೈನ್ ರೆಸಲ್ಯೂಷನ್ ಮಾಡಿ ಪಾಸ್ ಮಾಡಿಬಿಡ್ತಾರೆ ಕ್ಯಾಬಿನೆಟ್ನಲ್ಲಿ. ಗೊತ್ತಿದೆ, ಅವರು ಈಗ ಆಗಿದ್ದಾರೆ ಪಾಪ, ಅವ್ರಿಗೂ ಈಗ ಹನ್ನೆರಡು ಹದಿಮೂರು ತಿಂಗಳು ಅನುಭವ ಆಗಿರ್ಬೇಕು. ಆದರೂ ಕೂಡ ಇದನ್ನು ಯಾಕೆ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಸಭೆಯಲ್ಲಿ ಕೂಡ ನಾನು ಹೇಳಿದ್ದೀನಿ ಅವರಿಗೆ, ಡಿಸ್ಟ್ರಿಕ್ಟ್ ಕಮಿಟಿ ಮೀಟಿಂಗೇ ಬರಲಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ, ಅಧಿಕಾರಿಗಳು ಹೇಳಿದ್ದಾರೆ ಅವರಿಗೆ. ಆದರೂ ಕೂಡ ಅವ್ರಿಗೆ ಪಾಪ ನನ್ನ ಬಗ್ಗೆ ಏನೋ ಒಂದು ಹೇಳ್ಬೇಕು ಹೇಳ್ತಾ ಇದ್ದಾರೆ.
ಸರ್, ಈಗ ಒಟ್ಟಾರೆ ಒಟ್ಟಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಎಷ್ಟು ಎಕರೆಯಲ್ಲಿ ಇಂಡಸ್ಟ್ರೀಸ್?
ಮುಂದುವರ್ಸಿ. ಹಾಂ, ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ವ್ಯಾಪ್ತಿಯಲ್ಲಿ
ಸುಮಾರು ಎರಡು ಸಾವಿರ ಎಕರೆಗಳಷ್ಟು ಜಮೀನನ್ನು ಗುರುತಿಸಿದ್ದೀವಿ. It is on record, it is on record.
ಈಗ ಕೈಗಾರಿಕೆಗೆ.
ಕೈಗಾರಿಕೆ ಜಮೀನಿಗೆ ಅಂತಾನೆ ಗುರುತಿಸಿ ಅದನ್ನು ರಿಸರ್ವ್ ಮಾಡಿದ್ದೀವಿ.